ಹಲೋ
ಹಲೋ ರೀ.
ನಮಸ್ಕಾರ ರೀ, ನಾವು ಶರಣಪ್ಪ ಅಂತ ಹೇಳ್ರಿ ಸುಳಿಕೆರೆಯಿಂದ.
ಹಾಂ ನಮಸ್ಕಾರ ಅಣ್ಣ.
ಇವು ನಿಮ್ಮ ಮನ್ಯಾಗ ಕನ್ಯಾದವ ಅಂತ ಹೇಳಿದ್ರಿ.
ಹೌದು ರೀ ಹೌದು ರೀ ಅದಾವ ರೀ.
ಅದಕ್ಕೆ ಡೈರೆಕ್ಟ್ರಾಗಿ ನಿಮ್ಮನ್ನ ಕೇಳ್ಬೇಕಂತೇಳಿ ಫೋನ್ ಹಚ್ಚಿದ್ವಿ ರೀ ನಾವು.
ಹೌದ್ರಾ? ಹುಡುಗ ಮಾಡ್ತಾನೆ ರೀ?
ನೋಡ್ರಿ, ನಮ್ಮದು ಜಮೀನ ಭಾಳ ಐತ್ರಿ.
ಎಷ್ಟು ಐತೆ ರೀ?
ಒಂದು ಇಪ್ಪತ್ತು ಎಕರೆ ಐತೆಪ್ಪ. ನಾವು ಒಕ್ಕಲ್ತನಕ್ಕೆ ಹಚ್ಚಿವಿ ನಾವು ಹುಡುಗನ್ನ.
ಜಾಬ್ ಇದ್ದಾರೆ ಕೊಡ್ಬೇಕು ಅನ್ಕೊಂಡಿವ್ರಿ. ಮಕ್ಕಳು ದುಡಿಯೋಕೆ ಹಚ್ಚಿಲ್ಲ ರೀ ನಾವು ಇಲ್ಲಿವರೆಗೆ. ಓದ್ತಾವ್ರಿ ನಮ್ಮ ಮಕ್ಕಳು.
ನಮ್ಮದು ಹೊಲ್ಮನೆ ಕೆಲಸದಿತ್ತಪ್ಪ, ಮತ್ತೆ ಅದಕ್ಕೆ ಅಂತನ ನಿಮ್ಮ ತಾಕ್ ಬರ್ಬೇಕಂತೇಳಿ ಫೋನ್ ಹಚ್ಚಿದ್ವಿಪ್ಪ ನಾವು.
ಇರ್ಲಿ ಬಿಡ್ರಿ ಅಣ್ಣಾರ, ಆಗಲ್ಲ ಬಿಡ್ರಿ.
ಸರಿ ತಾ.
ಸರಿ ತಗೋರಿ ಅಣ್ಣಾರ.
ಮತ್ತೆ ಎಲ್ಲಿ ಹುಡುಕ್ಬೇಕಾತಪ್ಪ ಅಂತ ನಾನು ನೋಡೋಣ, ಮತ್ತೆಲ್ಲ ಪ್ರಯತ್ನ ಮಾಡಿದ್ರೆ ಆತು. ಇವು ಎತ್ತಾಗ ಒಂದೇನೋ ನಮ್ಮ ಹುಡುಗ ಇವನು ನಿಂತೇಳಿ ಹೊಲ್ದಕ್ಕೆ ಹೋಗ್ಬೇಕಾಗಿತ್ತು, ಏನು ಬೇಡಲದನಪ್ಪ ಅಂತ ನಾನು ಇವ ಹೆಂಗೆ ಬರ್ಕತ್ತಾರ ದನ ಕಾಯಿ ಸೋಳ ಮಕ್ಳು, ಬಾಳಿ ಹೊಲ ಬದುಕಲ್ಲ. ಇಬ್ಬರು ಬ್ಯಾಡ ಸೋಳ ಮಕ್ಳು ನೋಡಿವ್ರು. ಎಲ್ಲಿಗೆ ಹೋಯ್ದ್ರಿ?
ಕ್ರಿಕೆಟ್ ಆಡಕ್ ಹೋಗಿದ್ವಿ.
ದೊಡ್ಡ ಸಾಲಿ ಕಲ್ತ ಇದು ಮಾಡಿಬಿಟ್ರಲ್ಲ, ಕ್ರಿಕೆಟ್ ಆಡಕ್ ಹೋಯ್ದ್ರಂತ.
ಕ್ರಿಕೆಟ್ ಆಡೋರ ಸಾಲೆ ಕಲರ್ ಅಷ್ಟು ಹೋಗ್ಬೇಕೇನ?
ವಾದ ಬಿಡೋಣ ಮತ್ತೆ ಒಳ್ಳೆ ಎದ್ರ ಮಾತಾಡ್ಕಲ್ಕಂದೇನ ಬಾಂಗೆ ಸೊಳ ಮಗನ.
ಏ ಆಕಾಶ, ನೀವು
ನಿನ್ನ ಸಲುವಾಗಿ ನಿದ್ದಿಲ್ಲ ನಿನಕಿಲ್ಲ ನನಗ. ಕನ್ಯೆ ಸಿಗೋಲ್ಲ ಅಂತ ನಾನು ಇದು ಮಾಡಕತ್ತೀನಿ, ಇವನಿಗೆ ಅಂತ ಹೇಳಾರಲ್ಲ ಕೇಳಾರಲ್ಲ ಇವಾಗ.
ನಾವೇನ್ ಸುಮ್ಮನೆ ಕುಂತೀವನ? ನಾವು ಜಗ್ಗಿ ಲೈನ್ ಹಾಕತ್ತೀವಿ, ಆಡಕತ್ತೀವಿ, ಯಾವ ಬಳವಲ್ಲ ನಾವು.
ಹಾ, ಲೈನ್ ಹಾಕಕ್ ಹೋಗ್ರು ಕಂಬ ಕಟ್ಟಿ ಒದಿತಾರ, ಉಕ್ಕರನ್ನ ಒದೇ ನಿಮ್ಮನ್ನ ನೋಡ್ಬೋದ ಇವ್ರು ಒಬ್ರು ಹೊಲ್ದ ಕರ ಒಯ್ ಬರ್ತೈತಪ್ಪ ಒಂದ್ ಸ್ವಲ್ಪ.
ನಮ್ಮಪ್ಪ ಎಲ್ಲ ಐತನ? ಏ ಅಪ್ಪ ಅಲ್ಲೈತೆ ಯಪ್ಪ.
ಯಾಕವ್ವ ಬಾ ಯವ್ವ ಬಾ, ನಾಳೆ ಬಾ ಬಂದಕ್ಕೆ ಬಾ.
ಬಂದ್ಯಪ್ಪ.
ಬಿಸಿಲಾಗ ಹಂಗ ಬಂದ್ಬಿಡೋದ ನಾವು.
ಅದೇ ಆಫೀಸ್ಲೈತ್ ಬಿಡಪ್ಪಾಜಿ.
ಬೇಡಮ್ಮ, ಬಿಸಿಲಾಗ ಬರ್ಬಾರ್ದವ, ಗಾಡಿ ಐತಿ ಕರ್ಕೊಂಬರ್ತನ.
ನೀನ್ ಬರ್ಲಿಲ್ಲಪ್ಪ, ನಾನು ಅದಕ್ಕೆ ಬಂದ್ಬಿಟ್ಟೆ, ಕಾದ್ ಕಾಸು ಸಾಕಾತು.
ಹೊಲ್ದಾಗ ಕೆಲಸ ಐತಿ ಬೇ ಅವ. ಹಚ್ಚಕ್ ನೀರು ಬಿಟ್ಟಿನವ, ಮೆಣ್ಸಿನ ಗಿಡಕ್ಕೆ ಬಿಟ್ಟಿನಿ, ಇದು ಹಚ್ಚಕ ಅಲಸಂದಿ ಬಳಸ್ಕೊಂಡ ಈ ಕಡೆ ಬಳಸ್ಬೇಕಂದ ಅಲ್ಲಿ ನೋಡು ಕುರಿಯಾರು ಬಂದ್ರ ಅವ್ ಸ್ವಲ್ಪ ಮುಂದಕ್ಕೆ ಹೋಯ್ದು ಬರ್ಬೇಕಂತ ಇದ್ನವ.
ಯಪ್ಪ, ಇದಿಷ್ಟು ಹೊಲ ಐತಲ್ಲ, ನನ್ ಮದ್ವೆ ಆಗೋದ್ಮೇಲೆ ಯಾರಿಗೆ ಕೊಡ್ತಿ?
ಮತ್ತೆ ಯಾರಿಗೆ ಕೊಡ್ಲಿ ಅವ? ನನಗೇನ್ದ ಮುಂದೆ ನನಗೆ ಗಂಡ ಮಕ್ಕಳ ನಿಮಗೆ ಕೊಡೋದು. ಎಂತೆಂಥ ಮನೆ ಬಂದ್ವಿ ಅವ, ಎಂತೆಂಥ ದೊಡ್ಡ ದೊಡ್ಡ ಆಸ್ತಿಯಾರು ಬಂದರು, ನಾನು ಕೊಡ್ಲಿಲ್ಲ. ಏಟ್ರ ನೌಕರಿದಾರ ಕೊಡ್ಬೇಕಂತ ಆಸೆ ಇಟ್ಕೊಂಡಿದ್ದೆ. ಭಾಳ ಓದೈತೆ ಅಂತ ಸುಮ್ಮನೆ ಕುಂತ್ಕೊಂಡು ಕುಂತ್ಕೊಂಡು ಅರ್ಧ ವಯಸ್ಸು ಕಳೆದು ಹೋದ್ವು. ಇಂದ ನನಗೆ ಚಿಂತೆ ಐತಿ ಬಿಡೈತವ. ನೋನು ಏನು ಮಾಡೋಕೆ ನಂಗೆ ಆಯ್ತವ.
ಹೋಗ್ಲಿ ಬಿಡಿಯಪ್ಪ, ಎದಕ್ ಚಿಂತೆ ಮಾಡ್ತೀನಿ ನೀನು? ನಾನು ಹಣೆ ಬರ್ದಾಗಿದ್ದಂಗೆ ಹೆಂಗಿರ್ತಂಗ ಆಗುತ್ತೆ. ಬಾ ಹೋಗೋಣ ಮನೆಗೆ.
ಬಾ ಯವ್ವ ಬಾ.
ಅಪ್ಪ ಆಯ್ತಲ್ಲ, ನಾನು ವ್ಯವಸಾಯ ಮಾಡ್ತೀನಿ ನಿನ್ ಜೊತೆಗೆ.
ಹ್ಞೂ ಏನು ಮಾಡ್ತೇವ, ಇದು ಓಟ ನೂರು ಬಸ್ ಸ್ಟ್ಯಾಂಡ್.
ಅಪ್ಪ ಖುಷಿಯಾಗಿರಪ್ಪ, ನಗಬೇಕು.
ಅಯ್ಯೋ ನೋನು ಒಂದು ಕಾಣವಲ್ವಲ್ಲ ಇವನು ನೀವು.
ಏ ಮಲ್ಯ ಬಾಲಿ ಇಲ್ಲಿ,
ಹೇಳಮ್ಮ, ಏನ್ ಮಾವ?
ಇದ್ನೇದಕ್ಕೆ ತಗೊಂಬಂದಿಲ್ಲ?
ಏ ಮಾವ, ಇವು ಕೋಳಿ ಪಾರಿವಾಳ ಬಾತ್ ಕೋಳಿ ಅಂತ ಹಿಡ್ಕನಕ್ ಬಂದಿದ್ನೆ, ಒಂದು ಸಿಗೋಲ್ಲ ಹುಡ ಕೊಡಿ.
ಹಾ, ಏಯ್ ಬೋಸುಡಿಕೆ, ಅಡವಿ ಮ್ಯಾಗಳ ಪ್ರಾಣಿಗೆ ಪಕ್ಷಿಗೆ ತೊಂದ್ರೆ ಕೊಟ್ಟು ಅವು ಸಾಕಾಣಿಕೆ ಮಾಡಿದ್ವಿ, ಅವಕ್ಕೆ ಏನಾರ ಕೊಲ್ಲೋದು ಮಾಡಿದ್ವಿ ಅಂದ್ರ ಅರಣ್ಯ ಇಲಾಖೆಯವ್ರು ನೋಡಿ ಇಲ್ಲ?
ಎಲ್ಲಿರ್ತಾರ ಮಾಮ, ನೋಡಿಲ್ಲ ನಾನು ಅವ್ರನ್ನ.
ಏ ಅಲ್ಲಿ ಆಫೀಸ್ನಾಗ ಇರ್ತಾರ, ಅವ್ರಿಗೇನಾರ ಗೊತ್ತಾತು ನೀನು ಕೊಡೋದು ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಗೊತ್ತಾತಂದ್ರ ನಿನ್ನ ಹಾಕ್ಯಂದ್ ಗುಮ್ತಾರ ನೋಡು ಒಳಗಾಕಿ.
ಹ್ಞೂ ಹೌದೇನು ಮಾವ? ಇರ್ಲಿ ಬಿಡು ಮಾವ, ಹಿಡ್ಕಂಗಿಲ್ಲ ಇವತ್ತಿಂದ್ರ ಹೋಗ್ಬಿಡ್ತೀನಿ ಮನೆಗೆ, ಯಾಕೆ ಬೇಕು?
ಆಯ್ತಿ, ಅವ್ನು ಏನ್ ಉದ್ಯೋಗಿಲ್ಲ ವಾರವಿಲ್ಲ ನೋಡಿ ಇವ್ರು ಏತಿವ್ರಿ. ಹೊಲ ಚಂದಾಗಿ ದುಡ್ಕೊಂಡ್ ತಿನ್ಬೇಕಪ್ಪ. ಯಾವ್ದ ಪ್ರಾಣಿಗೆ ಹಿಂಸೆ ಕೊಡ್ತಾನೆ ಪಸಕ್ನ ಅವ್ರ ಕಣ್ಣಿಗೆ ಗಿಣ್ಣಿಗೆ ಬಿದ್ದನಂದ್ರೆ ಇವನು ಹಚ್ಕೊಂಡ್ ಸಾಯ್ತಾನ ಸುಡ್ಕೆ.
ಆಕಾಶ, ನಿಮ್ಮಪ್ಪ ಇಲ್ವಲ್ಲೇ?
ಹಾ ಹೊಲ್ದಾಗ ಹೋಗಿದ್ದಂಗ ಲೇಪ.
ಹೌದಾ?
ಹಾ
ಅಲ್ಲೇ ಹೊಸಾದ್ ಹೊಲ್ಸಿನ ಲೇಪ್ ಹಂಗೆ ಹೆಂಗೈತೆ ನೋಡ್ಲಿ, ನನ್ನ ಸ್ಟೈಲ್ ಹೆಂಗೆ ಕಾಣ್ ಚೆನ್ನಾಗಿ ಕಾಣ್ತನ್ಲೇ?
ಬಾ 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 ಮಸ್ತ್ ಕಾಣಕತ್ತಿ ಅಲ್ಲಿ. ನೌಕರಿ ಮಾಡೋರ್ ನಮ್ಮ ಮುಂದೆ ನಾಚ್ಕೊಂಡ್ ಹೋಗ್ಬೇಕ.
ಏ ನನ್ನ ಸ್ಟೈಲ್ ನೋಡಿ ಸಾಲಿ ಕಲ್ತ ನನ್ನ ಮುಂದೆ ಲಗ ಹೊಡೆದು ಹೋಗ್ಬೇಕಲೇ.
ಹೌದೌದ್ ಬಿಡು.
ಅಲ್ಲೇ ಆಕಾಶ, ಎಲ್ಲ ಮಾಡ್ದ ಅವನು. ನಮ್ಮ ಊರಾಗ ನನಗೆ ಒಂದು ಕನ್ಯಾನೂ ಸಿಗೋಲ್ವಲ್ಲಿ, ಹೆಂಗ್ಲೇ ಆಕಾಶ?
ಹೌದ್ಲೇಪ್ಪ, ನನಗೂ ಅದಾಗೈತಿ. ಇಷ್ಟೆಲ್ಲ ಸ್ಟೈಲ್ ಮಾಡ್ತೀವಿ, ಒಣ ನೇಮಕ್ ಮಾಡ್ತೀವಿ, ಒಂದರ ಹುಡುಗಿ
ಕರೆ ಬಿಡ್ಲೆ, ಊರಿಗೆ ಸ್ಟೈಲ್ ಕಿಂಗ್ ಅಂತ ಹೆಸ್ರಾಗಿನ ಒಂದು ಕನ್ಯೆ ಸಿಗಲು. ನೋಡಂಬ ಇಲ್ಲಿ ಮುಂದ್ಲೋಣಗಾರ ಸಿಗ್ತಾವ ನಾವು ಅವನು.
ನೋಡಂಬ ನೋಡಂಬ, ಯಾವ ಟ್ರೈ ಮಾಡೋಣ ಮತ್ತೆ.
ಏ ಒಳ್ಳೆ ಹೊರಕತೈತಿಲಿ.
ಹೌದಲೇ.
ಬಿತ್ತರ್ಲೆ ಬಿತ್ತರ್ಲೆ ಅಂತಂದೆ, ಇವ್ರು ಅವ್ರು ಹೇಳ್ತಿ ಉಗ್ಗಿ ನಂಗೆ ಹೊಡ್ಸ್ಬಿಟ್ರ. ಅರ್ಗಕ್ ಬರ್ಗಲ ಪರ್ಗಕ್ ಬರ್ಗಲ, ಇದು ಯಾ ನಮ್ಮನೆ ಕಸ ಬಂತು ಏನು ಕತ್ತಿ ಹೆಂಗಪ್ಪ ಅಂತ ನಾನು ಅವನು ಅವನು ಎತ್ತರ ಅಂತ.
ವಾವ್, ಎಷ್ಟೊಂದು ಆರಾಗುತ್ತ.
ನೀವು ಒಬ್ಬಾಕೆ ಬಂದೇನ?
ಅದ್ರಾಗ ಏನೈತೆ, ನನಗೇನು ಎದ್ರಿಕ್ ಬರಲ್ಲಪ್ಪ, ನಮ್ಮ ಹೊಲ ಇಲ್ಲೇ ಐತಿ, ಅದಕ್ಕೆ ಬಂದೆ. ನಾನು ಡೈಲಿ ಇಲ್ಲೇ ಬರೋದು, ಬೇಜಾರಾದ್ರು ಭಾನುವಾರ ಬಂತಂದ್ರೆ ಫುಲ್ ನಾ ಇಲ್ಲೇ.
ಹೌದಾ ಹೌದಾ?
ನೀ ಹೆಂಗ್ ಬಂದಿ ಇಲ್ಲಿಗೆ?
ನಾನು ಒಬ್ಬಾಕೆ ಬಂದೆ.
ಎದ್ರಿಕ್ ಬರ್ಲಿಲ್ಲ ನಿನಗ?
ನನಗೆ ಅದಕ್ಕೆ ಹೆದರ್ಕಿ.
ಹೌದು, ಏನು ವಿಶೇಷ ಇಲ್ಲನ?
ವಿಶೇಷ ಅಂದ್ರೆ ಏನು?
ವಿಶೇಷ ಅಂದ್ರೆ ಏನಂತ ಗೊತ್ತಿಲ್ಲ ನಿಂಗೆ?
ಇಲ್ಲ, ಹೇಳ್ಬೇಕು ನೀನು.
ಅಲ್ಲ, ಮದ್ವಿದೆ.
ಮದ್ವೆದಾ? ಮದ್ವೆ ಏನ ಇಲ್ಲ,
ಯಾಕ ಮತ್ತೇನಂತಾರ ಮನ್ಯಾಗ?
ಬರೇ ರೈತರು ಬರ್ತನಂತಾರ, ಅದಕ್ಕೆ ನನಗೆ ಇಷ್ಟ ಇಲ್ಲ ಮದುವೆ ಆಗಾಕ.
ಅವ್ವ, ನಮ್ಮ ಮನ್ಯಾಗನ ಹಂಗ ಆಗ್ಬಿಟ್ಟೈತಿ ಅವ್ವ. ನಮ್ಮಪ್ಪ ಬರೇ ನೌಕರಿ ಇದ್ದತ್ತು ಕೊಡ್ಬೇಕು ಕೊಡ್ಬೇಕಂತಾನ. ನನಗಂತೂ ವಯಸ್ಸು ಆಗಿ ಹೋತವ ಯವ್ವ, ನಾ ಏನ್ ಮಾಡ್ಲಿ ಹೇಳೆ?
ನನಗೇನು ಆಗಿಲ್ಲ ಅನ್ಲಿ, ನನಗೂ ವಯಸ್ಸಾಗೈತಿ.
ಏ ಎಂಥ ಥರ ಯಾಕಾಗಲ್ಲ, ನಾನು ಅಂಕರ ಚಟಕ ಮದುವೆ ಆಗೋದಂತೂ ತಪ್ಪಾಗಲ್ಲ, ಮದುವೆ ಆಗ್ಲೇಬೇಕು ಫಸ್ಟ್ ನಾನು. ಎಲ್ಲರೂ ನೋಡು ಮದುವೆ ಆಗಿ ಎರಡು ಮಕ್ಳು ತಯಾರಾಗ್ಯಾರ. ಏನ್ ಮಾಡ್ತೀಯ ನಿನ್ನ ಬಂದ್ ಬಂದಾಗೆಲ್ಲ ಆಕೆ ಏನು ಕುಂತಾಳ, ಅಲ್ಲ ನಿನ್ನ ಮದುವೆ ಯಾವಾಗ, ಅಲ್ಲ ನಿನ್ನ ಮದುವೆ ಯಾವಾಗ ಅಂತ ಬರೀ ಬರ್ತಾರ ಫ್ರೆಂಡ್ಸ್, ಬರೀ ಹಂಗ ಕೇಳ್ತಾರ.
ಹಾ
ಏನೇನು ನೀವಿಲ್ಲಿ
ಮಾಮ ಅನ್ಬೇಕ.
ನೋಡ್ಲಿ, ಮಾಮ ಅನ್ಬೇಕಂತೆ, ಬಾರಿ ಕಟ್ಟೋಳಾರ ಬಿಡ.
ನೋಡವ ಬಂದಾರ, ಟಿಕೆಟ್ ಇಲ್ಲ ಬಸ್ಸಿಗೆ.
ಹ್ಞೂ ನೋಡು ಅದ ಮತ್ತೆ.
ಹಾ
ಹೇ, ಏನದು ಗುಸುಗುಸು ಮಾತಾಡ್ತೀರಲ್ಲ?
ಸ್ವಲ್ಪ ಜಿಗದ್ ಮಾತಾಡ್ರ, ಇಲ್ಲಿ ಯಾರು ಅದಾರ?
ಅಲ್ಲ ಗಟ್ಟೋಳಾರ ಬಿಡೋರು.
ಏ ಹುಡುಗಿ, ಅದೇನ್ ಮಾತಾಡೋದೈತಲ್ಲ, ಮನಸ್ ಬಿಚ್ಚಿ ಮಾತಾಡ ಮಾತಾಡಂಗಿದ್ರ.
ಅದೇನು ಕಸ ಕುಸ ಕಸ ಕುಸ ಅದೇನು ಮಾತಾಡೋದು ಮತ್ತೆ?
ಹ್ಮ್
ನೋಡ್ಲಿ, ಮನಸ್ಸು ಬಿಚ್ಚಿ ಮಾತಾಡ್ಬೇಕಂತ.
ಅಲ್ಲ ಸೋದರವಾಗಿದ್ದಾನ ನೀವೇನ್ರ?
ಹೆಂಗೋ ನಿಮಗೂ ಮದುವೆ ಆಗಿಲ್ಲ, ನಮಗೂ ಮದುವೆ ಆಗಿಲ್ಲ. ಮತ್ ನೀವು ಹ್ಞೂ ಅಂದ್ರೆ ಇಲ್ಲೇ ನಮ್ಮೂರ್ ಶಾಂತ ಮಲ್ಲಪ್ಪದನ್ ಗುಡ್ದಾಗ
ನಾವೇನು ಅಷ್ಟು ಬರ್ಗೆಟ್ಟಿಲ್ಲಪ್ಪ, ಬೋಕಿ ಬರ್ಮ.
ಕರೆಕ್ಟ್ ಹೇಳಿ ನೋಡ್ಲಿ ನೀನು.
ಹಾ
ನಾವೇನು ಮದುವೆ ಆಗಿಲ್ಲ ಅಂತ ಕೇಳಿದೆವಪ್ಪ, ನೀವು ಅಬ್ಬ ಅಬ್ಬ ಅಬ್ಬ.
ಒಪ್ಪಿಗಿದ್ರ ಹೂ ಅನ್ನ, ಇಲ್ಲಾಂದ್ರೆ ಒಲ್ಲೆ ಅನ್ನ. ನೀನ್ ಅಷ್ಟ್ಯಾಕೆ ಮಾತಾಡ್ತಿ?
ಹೇ ಬಾಲೆ, ಇವ್ರ ತಕ್ಕೇನು ಕೆಲಸ, ನಡಿ ಹೋಗೋಣ ಬಾ
ನಡಿ ನಡಿ, ಏನಿಲ್ಲ ಬಾ ಹೋಗೋಣ.
ನಡಿ. ಚಾರಾಡಿಗಳ್ರಿ ಬೆನ್ನತ್ತಿಗೆ ಬಂದ್ಬಿಟ್ರೆ.
ಏ ಹೋದ್ರು.
ಏ ಹೋಗ್ಲ ಬಾಲೆ, ಊರಿಗೆ ಬಂದಾರ ನೀರಿಗೆ ಬಂದ ಬರ್ತಾರ ಬಾಲೆ.
ಹೋಲ್ ಬಾ ಹೋಲ್ ಬಾ.
ನೀ ಇಷ್ಟ್ ದಿನ ಕಂಡಿಲ್ಲಲ್ಲ?
ಏನ್ ಬೆಂಗಳೂರಿಗೆ ಕೆಲ್ಸಕ್ಕೆ ಹೋಗಿದ್ಯಾ?
ಹ್ಮ್.
ನಿನ್ನೆ ಬಂದಿನಿ ನಿನ್ನ ರಾತ್ರಿ.
ಮತ್ತೆ ಅಕ್ಕ?
ಹೇ ಯಾಲಿ ಅಕ್ಕಿ ಎಲ್ಲಿದ್ದ ತರ ನಿನ್ನ ಮದುವೆನೇ ಆಗಿಲ್ಲ.
ಅಯ್ಯ ನೀನ.
ಈ ಕಾಲೇಜ್ ಬಿಟ್ನಲ್ಲ, ಅವಾಗ ಹೋದೆ ಸೀದಾ ಬೆಂಗಳೂರಿಗೆ ದುಡಿಯಕ್ಕೆ ಹೋದೆ.
ಹ್ಮ್.
ಯಾವ್ದಾರ ಕೆಲಸದ ಮೇಲೆ ಸೇರ್ಕೋಬೇಕಂತ, ಯಾವುದು ನಮ್ಮ ಮನೆ ಬರಕ್ಕೆ ಯಾವ್ದು ಕೆಲಸ ಸಿಗಲಿಲ್ಲ. ಬೇಲ್ದಾರ ಕೆಲಸ ಮಾಡ್ಕೊಂತ ಅದೀನಿ. ಈಗ ಒಂದ್ ಸ್ವಲ್ಪ ನಮ್ಮ ಕಾಲ್ ಮೇಲೆ ನಾವು ನಿಂದಿರ್ಬೇಕು. ನೀವು ನಿಮ್ಮಂಥವ್ರು ಬಂದಾಗ ಮತ್ತೆ ನಿಮ್ ಸಾಕುವಷ್ಟು ಬೇಕಲ್ಲ ರೊಕ್ಕ.
ಅಯ್ಯ ಅದೇನು ಕರೆಕ್ಟ್ ಬಿಡು. ಅಲ್ಲ ನೀ ಇಷ್ಟು ದಿನ ಕಂಡಿಲ್ಲಲ್ಲ ಮಾಮ, ಅದಕ್ಕೆ ಮದುವೆಯಾಗಿ ಅಂತ ಮಾಡಿದ್ದೆ.
ನಂದು ಕೇಳ್ತಿದಿ, ನಿಂದು
ನಂದು ಇಲ್ಲ ಮಾಮ, ಇನ್ನ
ಮದುವೆ ಆಗಿಲ್ಲ
ಇನ್ನ ಇಲ್ಲ ಮಾಮ, ನಿಜವಾಗ್ಲು.
ನಿಜವಾಗ್ಲು? ಅವನವನು ನಿಮ್ಮ ಅಪ್ಪ ನಿನ್ನ ಮದುವೆನ ಮಾಡಿಲ್ಲ ನೀನ?
ಏನ್ ಮಾಡೋದ್ ಮಾಮ, ಬರ್ತಾರ ಹೊಕ್ಕಾರ ಬರ್ತಾರ ಹೊಕ್ಕಾರ, ಬರೇ ರೈತರು ಬರ್ತಾರ.
ಹಾ,
ನಮ್ಮಪ್ಪ ಹೊಲ ಮನೆ ಇದ್ದವ್ರಿಗೆ ಕೊಡಗಲ್ಲ, ಓದ್ಕೊಂಡವ್ರಿಗೆ ಕೊಡ್ತನಂತಂದು ನನ್ನ ಬರೇ ಹಿಂಗ ಮಾಡ್ಯಾನ. ನಂದು ಅಲೆ ವಯಸ್ಸು ಆಗಿ ಹೋತು, ಅರ್ಧ ವಯಸ್ಸು.
ಮತ್ ನಂದೇನಾಗ ಏನು ಹದಿನೆಂಟು ವರ್ಷ ಅದವ, ನನಗೂ ವಯಸ್ಸಾಗೈತಿ ನೋಡಿಲ್ಲಿ.
ಬಿಳೆ ಗಡ್ಡೆಲ್ಲ ಬಂದಾವು.
ಗಡ್ಡ ಬೆಳಗಾದ್ರೆ ಹುಡುಗ ಹೆಂಗದೀನಿ?
ಹ್ಮ್, ಚಂದ ಅದಿ ಬಿಡು, ಪ್ಯಾಂಟ್ ಗಿಂಟು ಜೋರದಿದಿ, ಊರಾಗ ಹಂಗಿದ್ದಿದ್ದಿಲ್ಲ.
ಹೌದು ಬಿಡು, ನಿನಗೂ ಮದುವೆ ಆಗಿಲ್ಲ, ಹೆಂಗೂ ನನಗೂ ಮದುವೆ ಆಗಿಲ್ಲ. ಮತ್ ನೀನು ಹ್ಞೂ ಅನ್ನಂದ್ರೆ ಮದುವೆ ಮಾಡ್ಕೊಂಬಿಡ ನಾನು.
ಏನ್ ಹೇಳಕತ್ತಿ ಮಮ್ಮಿ ಇನ್ನೊಂದ್ಸಲ?
ನಿಜವಾಗ್ಲು?
ನಿಜವಾಗ್ಲೂ ಮದುವೆಕ್ಕಿಯ ನೀವು ಅಂದ್ರ ನಾ ಈಗ ರೆಡಿ.
ಓ ಹೌದಾ?
ಹ್ಮ್. ಆದ್ರೆ ನಂಗೊಂದು ಭಾಷೆ ಕೊಡ್ಬೇಕು, ನನ್ ಬಿಟ್ಟು ನೀ ಯಾರು ನೋಡಂಗಿಲ್ಲ.
ಏನು ನೀನು ಅಂದ ಮೇಲೆ ಮತ್ತೆ ನಿನ್ನೊಬ್ರನ್ನ ಯಾಕೆ ನೋಡಕ್ ಹೋಗಂದಿ?
ಮತ್ ಭಾಷೆ ಕೊಡು,
ಅಯ್ಯೋ,
ಮತ್ತೇನಾರ ಕೈ ಕೊಡಂಗಿಲ್ಲ. ಮತ್ತ ಹೇಳಿ ನಾ ಈಗ್ಲೇ
ಅಲ್ಲ ಕೈ ಮೇಲೆ ಕೈ ಹಾಕಿನಿಲ್ಲ.
ಅದ ಇದೇ ಕೈ ಮೇಲೆ ನಾನು ನಂಬ್ತೀನಿ. ಏನಾರ ಕೈ ಕೊಟ್ಟಿದ್ದ ಕೊರೆ ಹೋತಂದ್ರ ನಾ ಏನ್ ಮಾಡ್ತೀನಿ ನಂಗ ಗೊತ್ತಿಲ್ಲ, ನಮ್ಮ ಅಪ್ಪಗೆ ಹೇಳ್ಬಿಡ್ತೀನಿ ನಾ.
ಅಲ್ಲ ಲಲಿತ, ನಾವು ಸಣ್ಣರಿದ್ದಾಗ ನಮ್ಮವ್ವ ನಿಮ್ಮ ಅಪ್ಪಗ ನನ್ನ ಮಗ್ಗ ನಿನ್ನ ಮಗಳು ಕೊಡ್ಬೇಕಂತ ಕೇಳಿದ್ರ, ಏ ಸಾಧ್ಯ ಇಲ್ಲ ಕಡೆಯಲ್ಲಿ ಕೊಡ್ತನಂತದ್ದ.
ಹ್ಮ್.
ಈಗ
ಅದು ಋಣ ಐತೆ ಮಾಮ. ನೀವು ಕೇಳ್ದಾಗ್ಲಿಂದಾನು ನಂಗೂ ಸಣ್ಣಕ್ಕಿದ್ದಾಗಿಂದನು ಭಾಳ ಆಸೆ ಐತಿ ಮಾಮ ನಿನ್ ಮೇಲೆ.
ಮತ್ತೆ ಇದನ್ನ ಮೊದ್ಲಾಗ ಯಾಕೆ ಹೇಳ್ಬಾರ್ದು ನೀನು?
ನೀ ಇಲ್ಲಿ ಇದ್ದಿನ ಬೆಂಗ್ಳೂರ್ಗೆ ಹೋದಿ ಪ್ಯಾಟಿ ಪ್ಯಾಟಿ ಅಂತಂದು.
ಮತ್ತೇನು ಮಾಡ್ತೀವಿ, ಹೊಟ್ಟೆ ತಿಪ್ಪಲಕ್ಕೆ ಹೋದೆ. ಆದ್ರೆ ಭಾರಿ ಇದೆ ಬಿಡ, ಒಳ್ಳೆಗಿದ್ರು ಚಿಂತಿಲ್ಲ.
ಮಾಮ ಅವೆಲ್ಲ ಬೇಡ, ಫಸ್ಟ್ ಮದುವೆ ಆಮೇಲೆ ಮನೆಗ್ ಬಾ, ನಾ ಹೋಗ್ತೀನಿ.
ಆ ಆಯ್ತು ಬಿಡು, ನೀನು ಒಪ್ಪಿಗೆದ ಮೇಲೆ.
ಬಾಯ್ ಮಾಮ.
ನೋಡ್ಬೇಡ ಹುಡುಗಿ ನನ್ನ ತಿರು ತಿರುಗಿ, ನೋವಾಗುವಂಗ ನನ್ನ ಮನಸ್ಸಿಗೆ. ಎಂದ ಬರ್ತೀಳ ನೀ ನಮ್ಮ ಮನೆಗೆ, ನೆನೆಸಿ ನೆನೆಸಿ ನಾ ಹೋಗಿನಿ ಸ್ವರಗಿ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ. ಯಾಕಲೆ
ಕಂಡದ್ದ ಕೈಗೆ ಸಿಗೋದು ಕಾಣದ ಕಡಲಿಗೆ ಅಂತ ಯಾಕಲೇ ಮೇಲೆ?
ಏನ್ ಮಾಡಲೇ ದೋಸ್ತ, ನಮ್ ನೋವು ಯಾರು ಕೇಳ್ತಾರಲೇ ದೋಸ್ತ? ಅದಕ್ಕ ಈ ಕಡಲ್ ಮುಂದೆ ಕುಂತ್ಕೊಂಡು ನನ್ನ ನೋವು ತೋಡ್ಕೊಳಕತ್ತೀನಿ ಲೇ ದೋಸ್ತ.
ನಡಿ ನಡಿ ನಡಿ. ದೇವರ ಹುಟ್ಟಿಸಿರ್ತಾನೆ, ಹುಲ್ ಬೇರೆ ಮೇಯ್ಸಗಲ್ಲ.
ಓಯ್ ನಿಂತ್ಕೋ ಇಲ್ಲಿ.
ಏನ್ ಮಾಡ್ಬೇಕು ಈಗ?
ಏನ್ ಮಾಡ್ಬೇಕು ಅಂತ ಅಂತೀಯಲ್ಲ. ಹ್ಮ್
ಏ ಮತ್ತೆ ಏನು ಕಾಣ್ಲಾರ್ದ ಅದೀನಿ, ಈಗ ಏನ್ ಮಾಡ್ತಿ?
ಜೀವನದಾಗ ನನ್ನ ಇಲ್ಲಿವರೆಗೆ ಆದ್ರೂ ಯಾರು ಮುಟ್ಟಿಲ್ಲ. ನೀನ್ ನನ್ನ ಮದುವೆ ಆಗ್ಬೇಕು.
ಆಗಲ್ಲ ಅಂದ್ರೆ ಏನ್ ಮಾಡ್ತಿ?
ಊರನ ಮಂದಿ ಎಲ್ಲ ಕಲಿಸಿ ನಾ ಮರದಿ ಕಳೆದಿಡ್ಬೇಕಾಗತ್ತ.
ಯಾಕೆ ಕಳಿಸ್ತಿ ಬಿಡ, ಇನ್ಮೇಲೆ ಹೆಂಗ ಮನಸ್ಸೈತಿ.
ಮನಸ್ಸಿನ ಪುಟದಲ್ಲಿ ಕೇವಲ ನಿನ್ನದೇ ಸಹಿಯಿದೆ. ಹಣೆಯಲ್ಲಿ ಬರೆಯದ ನಿನ್ನ ಹೆಸರ ಹೃದಯದಿ ನಾನೇ ಕೊರೆದಿರುವೆ. ನಿನಗುಂಟೆ ಇದರ ಕಲ್ಪನೆ.
ಬಂಗಾರ ಗುಂಡಿದ್ದಂಗ ಅದಿ ನೋಡಿ ನೀನು.
ಹೌದಲ್ಲ?
ಹ್ಮ್, ನನಗೆ ಹೋಗಕ್ ಮನಸ್ಸಿದ್ದಿಲ್ಲ, ಸುಮ್ಮನೆ ಮ್ಯಾಗಳ ಮಾತಿಗೆ ಅಂದ್ ನಾನು. ಮತ್ತೆ
ಮತ್ತೆ ಏನಿಲ್ರಿ, ನಿಮ್ಮಂಗ ಮುತ್ನಂತಾವು ಮಕ್ಳು ಹುಟ್ಟಿದ್ರ ಸಾಕು.
ಅಯ್ಯೇ ನಿನ್ನ ಹುಚ್ಚಿ, ನೀನ ರೆಡಿ ಇದೆ ಅಂದಿದ್ದೇನು, ನಮ್ದೇನೈತಿ ಬಾವಾಗನ ಮನೆ ತುಂಬ ಮಕ್ಕಳಾದ್ರೆ ಸಾಕು ನಮಗೇನು.
ನಡೀರಿ.
ಅಯ್ಯೋ, ಇವ್ಕ ಯಾವ ಸನ್ಮಾನ ಮಾಡ್ರಿ ಇವ್ಕ ಯಾವ್ದಕ್ಕ?
ಸನ್ಮಾನ ಅಲ್ಲ, ನಾವು ಮದುವೆಗೆ ಇಬ್ರು.
ಏ ಹುಚ್ಚ, ಉಣ್ಯರಾದ್ರೂ ಬಾಡ್ತಾವಂತಂದ ಇಂಥ ತಗೊಂಬಂದ್ಬಿಟ್ಟಿ ನಾವು.
ಅಲ್ಲಿ ನಮ್ಮ ಹಣೆ ಬರಕ ನಮ್ಗೆ ಒಂದು ಹೆಣ್ಣು ಸಿಗ್ಲಿಲ್ಲ. ಇಲ್ಲೊಳ್ಳಿ ಇವ ಮುದುಕ ಇವ ಮದ್ವೆ ಆಗ್ಯಾನ.
ಹೆಂಗದ ನೋಡಿ ರೇತೆ, ಸಿಗರೇಟು ಬೀಡಿ ಹಿಮಾಲ ಹಾಕ್ಯಂದ ಒಂದಲೇ ಐವತ್ ಕೆಜಿ ಪ್ಯಾಕೆಟ್ ಒಳಗೆಲ್ಲ ನಿಮ್ಮನ್ನ ಯಾರು ಮದುವೆ ಹಾಕಾರ್ಲೆ? ನಾನು ಕ್ವಿಂಟಲ್ ಗಟ್ಲೆ ಓದ್ತು ಸೂರದಿನಿ, ಗಾಡಿ ಮ್ಯಾಲೆ ಎತ್ತಿ ಪ್ಲಾಸ್ಟರ್ ಮಾಡ್ತಿರ್ಲಿ ಬೋಸುಡಿಕ.
ಏ, ಇಡೀ ದೇಶಕ್ಕೆ ಅನ್ನ ಹಾಕ ರೈತನ ಮಗದಿನ್ ಲೇ ನಾನ. ನಿನ್ನಂಗ್ ಮಾಡಿ ಏನ್ಲೇ ಗಾಡಿ ಕಟ್ಟವನಂಗ?
ಏಯ್, ಗಾಡಿ ಕಟ್ಟವಂತ ಅಷ್ಟು ಕೀಳುವಾಗಿ ಕಾಣಬೇಡಲೇ. ನಾನು ಗಾಡಿ ಕಟ್ಟಿ ಮ್ಯಾಲ್ ನೆಳ್ಳು ಮಾಡಿದ ಮೇಲೆ ಅದ್ರ ಕುಂತ್ಕೊಂಡ್ ನೀನು ಊಟ ಮಾಡೋದು, ಇಲ್ಲಾಂದ್ರೆ ಮಳೆ ಕುಂತ್ಕೊಂಡ್ ಊಟ ಮಾಡ್ತೀಯಲ್ಲ ಬೋಸುಡಿಕ. ಏ ಬರೇ.
ನಾನ್ ಬೆಳೆದಿಲ್ಲ, ನೀನ್ ತಿನ್ನೋದೋಗಲಿ.
ಅಪ್ಪ, ನಾನೈತಲ್ಲ ಒಂದು ಮಾತೇನೋ ಹೇಳ್ಬೇಕು, ಬೈಬಾರ್ದು, ನಾ ಮತ್ತೆ ನನ್ನ ಮಾತು ನಡ್ಸ್ಕೊಡ್ಬೇಕು.
ಹಾಂ ಹೇಳವ, ಹೇಳಮ್ಮ, ಏನು ಹೇಳವ? ಇಲ್ಲ ಹೇಳವ, ಹೇಳವ, ನಿನ್ನಿಷ್ಟ ನನ್ನ ಇಷ್ಟ ಹೇಳವ.
ನಾನು ಮಾಮನ ಮದುವೆ ಆಗ್ಬೇಕು ಅನ್ಕೊಂಡಿನಿ.
ಅಲ್ವೇ ಅವ ಊರಾಗ ಇಲ್ಲ, ಗಾಡಿ ಕಟ್ಟ ಕೆಲ್ಸಕ್ಕೆ ಹೋಗಾನ. ಅವು ಎಲ್ಲಿ ಯಾವ ಊರಕ್ಕೆ ಹೋಗ್ಕಾನೋ ಯಾವ ಊರಿಗೆ ಹೋಗ್ಕಾನೋ ಬಿಡ್ತಾನ. ಅವಿಲ್ಲ, ಅವ್ನು ಏನು ಮದುವೆ ಅವ್ ನೀನು?
ಅಪ್ಪ ಹೋಗಪ್ಪ ನೀನು, ಎಲ್ಲ ಬರೀ ಹಿಂಗ ಮಾಡಿ ಮಾಡಿ ನಂಗೆ ಅಲ್ಲೇ ಅರ್ಧ ವಯಸ್ಸಿನಾಗ ತಗೋ ನನ್ನ ಮಾಮನೇ ಮದುವೆ ಆಕಿನ.
ಆಯ್ತು ಬಾ ಯವ್ವ, ಆಯ್ತು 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 ಬಾ ಮಗಳ, ಅವನ ಮದುವೆ ಆಯ್ತು ಬಾ ಯವ್ವ, ನಿನ್ನ ಇಷ್ಟನಾ ನನ್ನ ಇಷ್ಟ ಬಾ ನಮ್ಮ ಮಗಳ.
ಏನ್ ಮಾಮಿದ ಏನಂತ ಮಾತ್ ಕೊಟ್ಟಿದ್ ನೀನು?
ಮಾತು ಕೊಟ್ಟಿದ್ನಿ ಬಿಡು.
ಎಷ್ಟಿನ ದಿನದಿಂದ ಕಾಯ್ಕೊಂತ ಕುಂತಿದ್ ನೀನ್ ನನ್ ಮಾನ ಮರ್ಯಾದೆ ತೆಗಿಬೇಕಂತ?
ಯಾವ
ಅಲ್ಲ, ನೀನು ಮೋಸ ಮಾಡ್ಬಿಟ್ಟಲ್ಲ ನನಗೆ.
ನನಗ್ ಗೊತ್ತಿಲ್ಲ ಕಣೆ, ನೀನ್ ಇವನ್ ಇಷ್ಟಪಟ್ಟಿ ಅನ್ನೋದು ನನಗ್ ಗೊತ್ತಿಲ್ಲ. ಮದ್ವಿ ಮಾಡ್ಕೊಂಡ್ ಬಂದ್ಬಿಟ್ಟೆ.
ನೀನ್ ನನ್ ನಿಜವಾಗ್ಲೂ ಮೋಸ ಮಾಡ, ನನ್ನ ನಾನು ನಿಮ್ಮಿಬ್ರನ್ನ ಸುಮ್ನೆ
ಇಲ್ಲ ಕಣೆ.
ನಡಿಲ್ಲ
ಬಿಡಂಗಿಲ್ಲ.
ಯಾವ
ಏ ಎಲ್ ಎಲ್ ಕರ
ನೋಡ್ತೇನವ ನೀ ನಾ ಹೇಳಿ ಮತ್ತೆ ಕೇಳಿದ್ಯಾ ನೀನು? ನಮ್ಮ ಹಳ್ಳಿ ಮರದಿ ಕಾದಿಟ್ಟು ನೀನು, ನಾನು ಬ್ಯಾಡ ಬೇ ಬ್ಯಾಡ ಬೇ ಅವನಂತ ಕೇಳಿದ್ಯಾ ನೀನು?
ಏನಪ್ಪ ಇದು?
ಏನಿಲ್ಲ ಬಾರಪ್ಪ, ಅವ ನನ್ನ ಹಳಿ ಅದನಲ್ಲ, ನನ್ನ ಮಗಳು ಮಾಡ್ಕೊಂತ ಅಂತ ಮಾತು ಕೊಟ್ಟು ಇನ್ನೊಬ್ಬಗೆ ಕಡಿಗೆ ಬಂದ ನಾಯಣ್ಣ.
ಹಾ ಅಲ್ಲ, ನಿನಗೆ ಬಂಗಾರ ಅಂತಂತಾಗ ಫೋನ್ ಮಾಡಿದ್ನಪ್ಪ, ನೀನು ನನ್ನ ಮಾತು ಕೇಳಲ್ಲಪ್ಪ.
ಹೇಳ್ದೆ ಅಣ್ಣ,
ಹೆಂಗೈತ್ ನೋಡಿ ಈಗ.
ಏನ್ ಮಾಡಸ ಅಣ್ಣ, ಪಣ ತಪ್ಪು ಮಾಡಿಬಿಟ್ಟೀನಿ. ಇಲ್ಲಿಂದ ಇತ್ತಾಗ ನನ್ನ ಮಗಳು ಒಬ್ಬ ರೈತ ಕೊಟ್ಟ ಮದುವೆ ಮಾಡ್ತೀನಿ.
ಹಾ ಆಯ್ತು ತಗಾರ, ಈಗ ಏನಾಯ್ತು ತಗಾರ, ನಾನು ನಿನ್ನಿಬ್ರು ಬೀಗರಾಗ್ಬಿಡ ತಗಾರ.
ನನ್ನ ಮಗಳು ನಿನಗೆ ಮಗ್ ಕೊಡ್ತಾವ ಮಾವ.
ಹಾ ಒಪ್ಪಿಗೆನಮ್ಮ?
ನಮ್ಮಪ್ಪ ಒಪ್ಕೊಂಡ್ರೆ ನಾ ಒಪ್ಕೊಂಡಂಗ.
ಆಯ್ತಗವ, ನಿನ್ನ ಇಷ್ಟ ನನ್ನ ಇಷ್ಟ.
ಏ ಮಬ್ ಸುಳ ಮಗನ, ಲಗ್ನ ಲಗ್ನ ಅಂತ ಸಾಯ್ತಿದ್ದೆ, ಈಗಾರ ಕೈ ಕೊಡ.
ನೋಡಪ್ಪ, ಎಲ್ಲರೂ ಸರಿ ಹೋಗ್ಬಿಟ್ರು, ನನ್ನ ಜೀವನ ಹೆಂಗೈತಿ ನೋಡಪ್ಪ.
ನೋಡಪ್ಪ, ಒಂದ್ ಒಂದಿನ ಚಲೋ ದಿನ ನೋಡ, ಅಕ್ಕಿ ಕಾಳು ಹಾಕ್ಬಿಡ ನಡಿಯಪ್ಪ.
ಅಷ್ಟ ಮಾಡಂಬಾರ ಮಾವ, ಎಂದಾರ ಒಂದಿನ ನಿಮ್ಮ ಮನೆ ಬರಾಕಿ ಮಗಳ.
ಹಾ ಏಯ್ ನೀನ್ ಕುಂತಿದ್ದ
ನೋಡಪ್ಪ, ರೈತನ ಗತ್ತು ಇಡೀ ದೇಶಕ್ಕೆ ಗೊತ್ತ ಅನ್ನೋದು ಇವತ್ತಿಗೆ ಈ ಮಾತು ಸತ್ಯ ಆಯ್ತ. ಇನ್ಮೇಲೆ ಯಾರು ತಿಳ್ಕೊಂಡು ಎಲ್ಲ ರೈತರ ಮಕ್ಕಳಿಗೆ ಕನ್ಯಾ ಕೊಡೋದ್ ಕಲ್ರಿ.
ಬರೋಬ್ಬರಿ ಐತ್ ನೋಡಪ್ಪ, ನೀನ್ ದೊಡ್ಡ ಐತಿ, ಆರು ಶಾಣೆ ತರ ಐತ್ ನೋಡಿ ನಿನಗೆ.